ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾವು ಈಗ ಚೈತ್ರ ಶುದ್ಧ ಪಾಡ್ಯದಿಂದ ನವಮಿ ತನಕ ಶ್ರೀರಾಮದೇವರನ್ನು ತೊಟ್ಟಿಲಲ್ಲಿ ಇಟ್ಟು ಪ್ರತಿನಿತ್ಯವೂ ಡೋಲೋತ್ಸವ, ಷೋಡಶೋಪಚಾರ ಪೂಜೆಯನ್ನು ಮಾಡ್ತಾ ಬರ್ತಿದ್ದೀವಿ. ಇದರ ಜೊತೆಗೆ ನಾವು ಪ್ರತಿನಿತ್ಯವೂ ರಾಮತಾರಕ ಮಂತ್ರವನ್ನು ಹೇಳಬೇಕು. ಪ್ರತಿನಿತ್ಯವೂ ಸಾವಿರದ ಎಂಟು ಬಾರಿ ರಾಮತಾರಕ ಮಂತ್ರವನ್ನು ಹೇಳಬೇಕು. ಇದನ್ನು ಸಾಕ್ಷಾತ್ ರುದ್ರದೇವರೇ ಹೇಳಿದ್ದಾರೆ. ಪಾರ್ವತಿ ದೇವಿ ಕೇಳ್ತಾಳೆ, ಎಲ್ಲರೂ ನಿಮ್ಮ ಮಂತ್ರವನ್ನು, ಪಂಚಾಕ್ಷರಿ ಮಂತ್ರವನ್ನು ಹೇಳಿ ಅನೇಕ ಸಿದ್ಧಿಗಳನ್ನು ಪಡೆದಿದ್ದಾರೆ, ಭೋಗಭಾಗ್ಯಗಳನ್ನು ಪಡೆದಿದ್ದಾರೆ. ನೀವು ಯಾರು ಏನು ಹೇಳಿದ್ರು ಕೇಳಿದ್ರು ಕೊಡ್ತಕ್ಕಂಥವರು. ಅಂಥದ್ರಲ್ಲಿ ನೀವು ಯಾರ ಸ್ಮರಣೆ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಅವಳು ರಾಮದೇವರ ಸ್ತೋತ್ರವನ್ನು ಪಾರ್ವತಿಗೆ ಉಪದೇಶ ಮಾಡ್ತಾರೆ. ಅದ್ರ ಜೊತೆಗೆ ಅವ್ರು ಹೇಳ್ತಾರೆ ಪಾರ್ವತಿ ದೇವಿಗೆ ಮನೋರಮೆ ಅಂತ ಹೇಳಿ ಅವಳನ್ನು ಸಂಬೋಧನೆ ಮಾಡಿ, ವರಾನನೆ ಅಂತ ಸಂಬೋಧನೆ ಮಾಡಿ, ಅಂದರೆ ನೀನು ರಾಮದೇವರ ಬಗ್ಗೆ ವಿಶೇಷವಾಗಿ ಕೇಳ್ತಿದ್ಯಾ, ನಾನು ಹೇಳ್ತೀನಿ ನಿನಗೆ ಅಂತ ಅತ್ಯಂತ ಪ್ರೀತಿಯಿಂದ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಅಂದರೆ ಮನೋರಮೆಯಾದಂತಹ ನೀನು ಕೇಳ್ತಿದ್ಯಾ, ಅದಕ್ಕೆ ಹೇಳ್ತಿದ್ದೀನಿ ರಾಮದೇವರ ಮಂತ್ರವನ್ನು ನಾನು ಜಪ ಮಾಡ್ತಿದ್ದೀನಿ ಅಂತ ಹೇಳಿ ಪ್ರೀತಿಯಿಂದ ವರಾನನೆ ಅಂತ ಹೇಳಿ ಆನನೆ ಅಂತ ಹೇಳಿ ಸಂಬೋಧನೆ ಮಾಡ್ತಾರೆ ಪಾರ್ವತಿ ದೇವಿಗೆ. ಅಂದರೆ ರಾಮದೇವರ ಬಗ್ಗೆ ಕೇಳಿದ್ದಕ್ಕೆ ಅವ್ರಿಗೆ ಇನ್ನಷ್ಟು ಪ್ರೀತಿ ಇಮ್ಮಡಿ ಆಯಿತು ಪಾರ್ವತಿ ದೇವಿ ಮೇಲೆ. ಹಾಗಾಗಿ ಸಹಸ್ರನಾಮ ತತ್ತುಲ್ಯಂ, ಯಾರು ಪ್ರತಿನಿತ್ಯ ಸಾವಿರ ಮಂತ್ರವನ್ನು ಇದನ್ನು ರಾಮ ಮಂತ್ರವನ್ನು ಜಪ ಮಾಡ್ತಾರೆ ಅಂಥವ್ರ ಮೇಲೆ ರುದ್ರದೇವರು ಇನ್ನೂ ವಿಶೇಷವಾಗಿ ಪ್ರೀತಿ ಮಾಡ್ತಾರೆ. ಇನ್ನೂ ಒಂದು ಪ್ರತೀತಿ ಇದೆ, ಕಾಶಿಯಲ್ಲಿ ಯಾರು ಪ್ರಾಣವನ್ನು ಬಿಡ್ತಾರೆ, ತಮ್ಮ ಕೊನೆಯ ದಿನಗಳನ್ನು ಕಳೀತಾರೆ, ಅಂಥವರ ಕಿವಿಯಲ್ಲಿ ಹೋಗಿ ಸಾಕ್ಷಾತ್ ರುದ್ರದೇವರೇ ಈಗಲೂ ಸಹ ರಾಮತಾರಕ ಮಂತ್ರವನ್ನು ಉಪದೇಶ ಮಾಡ್ತಾರೆ. ಇದರಿಂದ ಅವರಿಗೆ ಮೋಕ್ಷ ಆಗತ್ತೆ ಅಂತ ಹೇಳಿ ಈಗಲೂ ಅದರ ಪ್ರತೀತಿ ಇದೆ. ರಾಮದೇವರ ಮಂತ್ರ ಸಾಯೋ ಸಮಯದಲ್ಲಿ ಕಿವಿಗೆ ಅದು ಸಾಕ್ಷಾತ್ ರುದ್ರದೇವರಿಂದ ಬಿದ್ದರೆ ಆ ಮನುಷ್ಯ ಇನ್ನು ಮೋಕ್ಷಕ್ಕೆ ಹೋಗದೆ ಇನ್ನೆಲ್ಲಿ ಹೋಗ್ತಾನೆ? ಹಾಗಾಗಿ ರಾ ರುದ್ರದೇವರಿಗೆ ಅತೀ ಪ್ರೀತಿ ಆಗತ್ತೆ, ಹನುಮಂತ ದೇವರಿಗೆ ಪ್ರೀತಿ ಆಗತ್ತೆ, ಸಾಕ್ಷಾತ್ ರಾಮದೇವರಿಗೆ ಪ್ರೀತಿ ಆಗತ್ತೆ. ಹಾಗಾಗಿ ನಾವು ಪ್ರತಿನಿತ್ಯವೂ ಇದನ್ನು ಸಾವಿರದ ಎಂಟು ಬಾರಿ ರಾಮಮಂತ್ರವನ್ನು ಜಪ ಮಾಡೋಣ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಹೀಗೆ ಪ್ರತಿನಿತ್ಯ ಸಾವಿರದ ಎಂಟು ಬಾರಿ ಹೇಳಿ ಇದಕ್ಕೆ ಅರ್ಘ್ಯವನ್ನು ಕೊಡಬೇಕು. ನೂರು ಮಂತ್ರಕ್ಕೆ ಹತ್ತು ಅರ್ಘ್ಯವನ್ನು ಪ್ರತಿನಿತ್ಯವೂ ಕೊಡ್ತಾ ಬರಬೇಕು. ಇದರಿಂದ ರುದ್ರದೇವರಿಗೆ ವಿಶೇಷವಾದಂತಹ ಪ್ರೀತಿ ನಮ್ಮ ಮೇಲೆ ಉಂಟಾಗತ್ತೆ. ನಾವು ಮತ್ತು ರಾಮನವಮಿ ದಿವಸ ನಾವು ರಾಮದೇವರನ್ನು ಹನ್ನೆರಡು ಗಂಟೆಗೆ ಮಧ್ಯಾಹ್ನ ತೊಟ್ಟಿಲಿಗೆ ಹಾಕಬೇಕು. ಹಾಕಿ ವಿಶೇಷವಾಗಿ ಮಂಗಲಾರತಿಯನ್ನು ಮಾಡಿ ನೈವೇದ್ಯ ಷೋಡಶೋಪಚಾರ ಪೂಜೆ ಮಾಡಿ ಪ್ರ ಎಲ್ಲವೂ ಮುಗಿದ ನಂತರ ಮತ್ತು ಈ ಮಂತ್ರವನ್ನು, ರಾಮತಾರಕ ಮಂತ್ರವನ್ನು ರಾಮದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿ ಸಮರ್ಪಣೆ ಮಾಡಿದ್ರೆ ಭಗವಂತ ನಮ್ಮ ಮೇಲೆ, ರುದ್ರದೇವರು, ಹನುಮಂತ ದೇವರು ವಿಶೇಷ ಅನುಗ್ರಹವನ್ನು ಮಾಡ್ತಾರೆ. ಹೀಗೆ ಆ ದಿನ ಎಲ್ಲರೂ ನಾವು ಪ್ರತಿನಿತ್ಯವೂ ಮಾಡ್ಕೊಳ್ಳೋಣ. ಈ ರಾಮನವಮಿಯಲ್ಲಿ ವಿಶೇಷ ಮಾಡೋಣ. ರಾಮನವಮಿ ದಿನ ಕೂಡ ವಿಶೇಷವಾಗಿ ಈ ರೀತಿಯಾದಂತಹ ರಾಮತಾರಕ ಮಂತ್ರವನ್ನು ಹೇಳ್ಕೊಳ್ಳೋಣ. ಪ್ರತಿನಿತ್ಯವೂ ಮನೆ ಮಂದಿ ಎಲ್ಲ ಸೇರಿ ಈ ಮಂತ್ರವನ್ನು ಹೇಳೋಣ. ಎಲ್ಲರೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಈ ಮಂತ್ರವನ್ನು ಹೇಳೋಣ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಐದು ಮಂತ್ರವನ್ನು ಒಂದು ಆವೃತ್ತಿ ಮಾಡಿಕೊಂಡು ಹೇಳೋಣ. ಹರೇ ಶ್ರೀನಿವಾಸ.